Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ನಾನು ತೋರಿಸ್ತಾ ಇರೋದು ಈವ್ನಿಂಗ್ ವ್ಲಾಗು. ಇವತ್ತು ಚರ್ಚ್ಗೆ ಹೋಗ್ಬಿಟ್ಟು ಬಂದು ಹಾಗೇನೆ ಬೆಳಗ್ಗೆ ನಾಷ್ಟ ಆಯಿತು, ಮಧ್ಯಾಹ್ನ ಲಂಚ್ ಕೂಡ ಆಗೋಯ್ತು ಮಾಡಿ. ಇದಾದಮೇಲೆ ಮಕ್ಕಳು ಬೇಜಾರಾಗ್ತಾ ಇದೆ, ಬೋರ್ ಹೊಡಿತಾ ಇದೆ ಅಂತ ಹೇಳ್ತಾನೆ ಇದ್ರು. ಸರಿ, ಅದಕ್ಕೋಸ್ಕರ ನಮ್ಮ ಮಾಮನ್ಗೆ ಹೇಳ್ತಾ ಇದ್ದೆ, ಮಮ್ಮ ಕರ್ಕೊಂಡೋಗಿ ಮಮ್ಮ, ಗಾಡಿ ಐತಲ್ಲ ಒಂದ್ಸರಿ ಪಾರ್ಕ್ಗೆ ಕರ್ಕೊಂಡೋಗಿ ಸುತ್ತಿಸ್ಬಿಟ್ಟು ಬಾ ಮಮ್ಮ ಅಂತ ಹೇಳ್ತಾ ಇದ್ದೆ. ಸರಿ, ಅವರು ಕರ್ಕೊಂಡು ಹೋಗ್ಬಿಟ್ಟು ಬಂದರು. ಅಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು. ಮಕ್ಕಳಿಗೆ ಯಾವಾಗಲೂ ಅಷ್ಟೇ, ವಾರ ಫುಲ್ಲು ಸ್ಕೂಲು, ಓದೋದು, ಹೋಮ್ವರ್ಕು ಇದರಲ್ಲೇ ಇರ್ತಾರೆ. ಪಾಪ ಒಂದು ವಾರದಲ್ಲಿ ಒಂದು ಸರಿ ಈ ರೀತಿ ಸುತ್ತಾಡೋಕೆ ಕರ್ಕೊಂಡೋದ್ರೆ ತುಂಬ ಖುಷಿಯಾಗಿರ್ತಾರೆ ಮಕ್ಕಳು. ಯಾವಾಗಲೂ ಓದು ಓದು ಅಂದರೆ ಕಷ್ಟ. ಅವ್ರೇನು ಮಾಡ್ತಾರೆ, ಆಡೋಕ್ಕೂ ಬಿಡಲ್ಲ, ಆಚೆ ಟೆರೆಸಲ್ಲೂ ಹೋಗಿ ಆಡೋಕ್ಕೆ ಬಿಡಲ್ಲ. ಸರಿ, ಪಾರ್ಕ್ಗಾದರೂ ಹೋಗಿ ಆಡೋದ ಅನ್ ಅಂತ ಕೇಳ್ತಾನೇ ಇರ್ತಾರೆ. ಒಂದು ಸರಿ ಪಾರ್ಕ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಸಾಕು, ನಮಗೇನು ಕೆಲಸ ಇದೆ, ಏನು ನಾವು ಯೋಚನೆ ಮಾಡ್ತಾಯಿದ್ದೀವಿ ಅದೆಲ್ಲ ಗೊತ್ತಾಗೋದಿಲ್ಲ. ಒಂದು ಸರಿ ಹೇಳ್ಬಿಟ್ರೆ ಸಾಕು, ಪಾರ್ಕ್ ಕರ್ಕೊಯ್ತೀರಾ ಕರ್ಕೊಯ್ತೀರಾ ಅಂತ ಕೇಳ್ತಾನೇ ಇದ್ದರು. ನಾನು ಅಯ್ಯೋ ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ ಮಾಮ, ಒಂದು ಸರಿ ಹೇಳ್ಬಿಟ್ಟೆ ಅದನ್ನೇ ಹೇಳ್ತಾ ಇದ್ದಾನೆ ಆರ್ಯನೋ ರಿಯಾನೋ, ಕರ್ಕೊಂಡೋಗಿ ಒಂದು ಸರಿ ಬಂದ್ಬಿಡು ಮಾಮ, ಒಂದು ಹತ್ತು ನಿಮಿಷ ಸ್ಲೈಡು ಮತ್ತು ಸ್ವಿಂಗನ್ನ ಆಡಿಸ್ಬಿಟ್ರೆ ಸಾಕು, ಇನ್ನೊಂದು ವಾರಕ್ಕೆ ಅವ್ರೇನು ಕೇಳೋದಿಲ್ಲ, ಪುನಃ ಸ್ಟಾರ್ಟ್ ಆಗಿಬಿಡುತ್ತೆ ಸ್ಕೂಲು, ಹೋಮ್ವರ್ಕು, ಟ್ಯೂಷನು ಈ ರೀತಿ ಇರುತ್ತೆ ಮಕ್ಕಳಿಗೆ. ಈ ಕೆಲಸ ಅವರು ಪಾರ್ಕ್ಗೆ ಹೋಗೋವರೆಗೂ ನಾನೇನು ಮಾಡಿದೆ, ಸರಿ ಈ ಕಿಚನಲ್ಲಿ ವಿಂಡೋ ಇದೆಯಲ್ಲ ಅಲ್ಲಿ ಬಂದು ತುಂಬ ಸಾಮಾನೆಲ್ಲ ಹಾಕ್ಬಿಟ್ಟಿದ್ದೆ. ಇಲ್ಲಿ ಹ್ಯಾಂಗ್ ಮಾಡೋಕ್ಕೆ ಯಾವುದೂ ಇರಲಿಲ್ಲ ಅಂದ್ಬಿಟ್ಟು ಮೀಶೋದಲ್ಲಿ ತರಿಸಿದ್ನೆಲ್ಲ ಅಲ್ಲೇ ಕಿಟಕಿಲೇ ಹ್ಯಾಂಗ್ ಮಾಡಿಬಿಟ್ಟಿದ್ದೆ. ಅದೇನಾಗಿತ್ತು, ಅಡುಗೆ ಮಾಡೋದೆಲ್ಲ ಜಿಡ್ಡು, ಆ ಫ್ರೈ ಮಾಡ್ತೀನಲ್ಲ ಅದೆಲ್ಲ ಎಣ್ಣೆ ಎಲ್ಲ ಎಗ್ರಿ ಎಗ್ರಿ ಆ ಜಿಡ್ಡೆಲ್ಲ ಹೋಗಿ ಆ ಗ್ಲಾಸ್ಗಳ ಮೇಲೆ, ಆ ಕ ಸ್ಪೂನು ಯೂಸ್ ಮಾಡೋ ಎಲ್ಲ ಪಾತ್ರೆಗಳ ಮೇಲೆಯೋ ಅದ್ರ ಮೇಲೆ ಫುಲ್ ಆಗಿಬಿಟ್ಟಿತ್ತು. ಸರಿ, ಅದನ್ನೆಲ್ಲ ಒಂದಿನ ಯಾವಾಗಲಾದರೂ ತೆಗೆದು ಫ್ರೀ ಇದ್ದಾಗ ಈ ರೀತಿ ಕ್ಲೀನ್ ಮಾಡಬೇಕು. ಈ ಕಡೆ ತೆಗ್ದ ಈ ಕಡೆ ವಾಲಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಆ ರೀತಿ ಹಾಕಬೇಕು ಅಂತ ಎಷ್ಟೊಂದು ಸರಿ ಟ್ರೈ ಮಾಡಿದೆ, ಆದರೆ ಬಿದ್ದು ಬಿದ್ದು ಹೋಗ್ತಾನೇ ಇತ್ತು. ಈ ಸರಿ ತರಿಸಿರೋ ಸ್ಟ್ರಾಂಗ್ ಆಗಿರೋ ವಾಟರ್ ಪ್ರೂಫ್ದು ಸ್ಟಿಕ್ಕರ್ಸ್ನ ತರಿಸಿದ್ದೀನಿ, ಸ್ವಲ್ಪ ಗಟ್ಟಿ ಬರ್ತಿದೆ ನೋಡಿ. ನೋಡಬೇಕು ಇದನ್ನು ಟ್ರೈ ಮಾಡಿ, ಯಾಕಂದರೆ ಇದನ್ನು ಹಾಕಿ ನಾನು ಹಾಲಲ್ಲಿ ಕರ್ಟನ್ಸ್ ಹಾಕಿದ್ರೇ ಅಷ್ಟೊಂದು ವೆಯ್ಟ್ ಕರ್ಟನ್ ಹಾಕಿದ್ದೀನಿ, ಅದೇ ಬೀಳಲಿಲ್ಲ. ಸರಿ, ಇದು ಚೆನ್ನಾಗಿದೇನೋ ಅಂದ್ಕೊಂಡು ತರಿಸ್ಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ ನೋಡಿ, ಬೀಳಲೇ ಇಲ್ಲ ಅದು. ತುಂಬ ಟೈಟಾಗಿದೆ ಅದು, ವಾಟರ್ ಪ್ರೂಫ್ದು ವಾಲ್ ಸ್ಟಿಕ್ಕರ್ ಅದು ತರಿಸಿರೋದು ನಾನು. ಟೆನ್ ಪೀಸ್ ತಗೊಂಡಿರೋದು, ಅದು ಫುಲ್ ಸೇರಿಸಿ ಒನ್ ಟ್ವೆಂಟಿ ರುಪೀಸ್ ಏನೋ ಕೊಟ್ಟೆ. ಚೆನ್ನಾಗಿದೆ, ತುಂಬ ಗಟ್ಟಿ ಬರುತ್ತೆ. ಅದರಿಂದ ಅಲ್ಲಿರೋದನ್ನೆಲ್ಲ ತೆಗೆದು ಈ ಕಡೆ ಹಾಕ್ತಾಯಿದ್ದೀನಿ. ನೋಡೋದ ಇದನ್ನು ಸ್ವಲ್ಪ ದಿನ ಯೂಸ್ ಮಾಡಿ ಈ ಕಡೆ ನಾವು ಟ್ರೈ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಕಿಟಕಿ ಹಂಗೆ ತೆಗ್ದು ತೆಗ್ದು ಹಾಕೋಕ್ಕಾಗಲ್ಲ ನೋಡಿ, ಎಷ್ಟು ಸಾಮಾನಿದೆ ಕಿಟಕಿ ಮೇಲೆ. ಅದನ್ನೆಲ್ಲ ವಿಷಲ್ ಬರುತ್ತಲ್ವ, ಆ ಹೊಗೆಲ್ಲ ಅದ್ರ ಮೇಲೆ ಹೋಗುತ್ತೆ.
ಏನೇ ಎಕ್ಸಾಕ್ಟ್ ಫ್ಯಾನ್ ಇದ್ದರೂ ಕೂಡ ಫುಲ್ ಅದ್ರ ಮೇಲೆ ಕೂತ್ಕೋತಾ ಇತ್ತು. ಈಗ ನೋಡಿ ಎಲ್ಲ ಒಂದೊಂದಾಗಿ ತೊಳೆದು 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 ಇಲ್ಲಿ ಹಾಕಿದ್ದೀನಿ. ನೋಡೋದ ನನಗೇನು ಕೆಲಸ ಮಾಡೋಕ್ಕೆ diserbence ಇಲ್ಲ ಅಂದರೆ ಸರಿ. ಈ ಕಡೆ ಹಾಕಿರೋದ್ರಿಂದ ನನಗೆ ಅಡುಗೆ ಮಾಡಬೇಕಾದ್ರೆ ತಗೊಳ್ಳೋಕ್ಕೂ ಈಸಿ ಆಗಿದೆ. ಮೊದಲು ಬಗ್ಗಿ ಬಗ್ಗಿ ಅಡುಗೆ ಮಾಡಬೇಕಾದ್ರೆ ತೆಗಿತಾ ಇದ್ದೆ. ಈಗ ವಿಂಡೋ ಕೂಡ ಕ್ಲೀನಾಗಿ ಸೋಪಾಗಿ ಒರೆಸಿ ಹೊಸ ಸ್ಕ್ರೀನ್ ಹಾಕಿದ್ದೀನಿ. ಈಗ ಈ ಕರ್ಟನ್ ಬಂದು ನನ್ನ ಹತ್ರ ಒಂದು ಹಳೆ ನೈಟಿ ಇತ್ತು, ಅದನ್ನೇ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಆಚೆ diserbence ಇದೆ. ಕಿಟಕಿನ ಓಪನ್ ಮಾಡಿದ್ರೆ ಸಾಕು, ಪಕ್ಕದ ಮನೆಯಲ್ಲಿರೋರೆಲ್ಲ ಆಚೆಯಿಂದ ಬೊಗ್ಗಿ ಬೊಗ್ಗಿ ನೋಡ್ತಾ ಇರ್ತಾರೆ. ಅಲ್ಲೇ ಸ್ಲಿಪ್ಪರ್ ಸ್ಟ್ಯಾಂಡ್ ಇಟ್ಟಿರ್ತಾರೆ ಅವರು. ಹಾಕ್ಕೊಳ್ಬೇಕಾದ್ರೆ ತೆಗಿಬೇಕಾದ್ರೆ ಪರಕೆ ತೆಗಿಬೇಕಾದ್ರೆ ಫುಲ್ಲು ನಮ್ಮನ್ನೇ ನೋಡ್ಕೊಂಡಿರ್ತಾರೆ. ನನಗೆ ಒಂಥರ ಪ diserbence ಇತ್ತು. ಅದಕ್ಕೆ ಏನು ಮಾಡಿದೆ, ಕರ್ಟನ್ ಹಾಕ್ಬಿಡ್ತೀನಿ, ಅವರಿಲ್ಲ ಅಂದರೆ ಮಾತ್ರ ತೆಗಿತೀನಿ. ಇದಾದಮೇಲೆ ಮಳೆ ಬರಂಗೆ ಮೋಡ ಮುಚ್ಕೋತಾ ಇತ್ತು ಅಂದ್ಬಿಟ್ಟು ಏನು ಮಾಡಿದೆ, ಫಸ್ಟು ಮೇಲೆ ಬೆಳಗ್ಗೆ ಹಾಕಿದ ಬಟ್ಟೆ ತೆಗ್ದಿರಲಿಲ್ಲ. ನಮ್ಮ ಮಾಮ ಇದ್ದರೆ ಫುಲ್ಲು ತೊಗೊಂಡು ಬಂದು ಇಟ್ಬಿಡ್ತಾರೆ, ಅವರು ಸ್ವಲ್ಪ ಆಚೆ ಹೋಗಿದ್ರು ಕೆಲಸ ಇತ್ತು ಅಂತ. ಅದರಿಂದ ಏನು ಮಾಡಿದೆ, ನಾನೇ ಎಲ್ಲ ತೊಗೊಂಡು ಬಂದಿಟ್ಟು, ನೀರಲ್ಲಿ ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಕಾಫಿ ಟೀ ಏನಾದರೂ ಕುಡಿದ್ರೇ ಸ್ವಲ್ಪ ಎನರ್ಜಿ ಇರುತ್ತೆ ನನಗೆ. ಸರಿ ಕುಡಿತಾ ಇದ್ದೀನಿ ಟೀ ಮಾಡಿಕೊಂಡು. ನೋಡಿ ಬಟ್ಟೆ ತಂದು ಸ್ವಲ್ಪತ್ತಿಗೆ ಫುಲ್ಲು ಜೋರಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸದ್ಯ ನನಗೆ ಏನನ್ನಿಸ್ತು, ಅಯ್ಯೋ ಕಷ್ಟಪಟ್ಟು ಒಗ್ದಿದ್ದ ಬಟ್ಟೆ ಎಲ್ಲ ಮಿಷಿನಲ್ಲೇ ಆದರೂ ವಾಷಿಂಗ್ ಮಿಷಿನಲ್ಲೇ ಒಗ್ದಿದ್ರು ಕೂಡ ಮಳೆ ಎಲ್ಲ ಬಂದ್ಬಿಟ್ರೆ ಫುಲ್ಲ ಒಣಗೋಗಿರೋ ಬಟ್ಟೆ ಪುನಃ ಒದ್ದೆ ಆಗ್ಬಿಡ್ತಲ್ಲ, ಇನ್ನು ನಾಳೆ ತನಕ ಕಾಯಬೇಕಲ್ಲ ಅನ್ಕೋಬೇಕಲ್ಲ ಅಂತ ಅನ್ನೋಷ್ಟರಲ್ಲಿ ಚೆನ್ನಾಗಿ ಒಣಗೋಗಿರೋದನ್ನ ತಂದು ಇಟ್ಬಿಟ್ಟೆ ಮನೆ ಒಳಗಡೆ. ಮಕ್ಕಳು ಕೂಡ ಅಷ್ಟೇ ಪಾರ್ಕಿಗೆ ಹೋಗಿದ್ರಲ್ಲ, ಬೇಗ ಬಂದು ಸೇರ್ಕೊಬಿಟ್ರು. ಇಲ್ಲಾಂದರೆ ಅವರು ಕೂಡ ಮಳೇಲಿ ನೆನಿಬೇಕಾಗಿತ್ತು. ಬೇಗ ಬಂದಿದ್ದರಿಂದ ಸ್ವಲ್ಪ ಖುಷಿಯಾಗಿದ್ದರು, ಸದ್ಯಪ್ಪ ಮಳೆ ಆಗಲಿಲ್ಲ ನಮಗೆ ಅಂತ. ಆರ್ಯನ್ ಬಟ್ಟೆ ಮಾತ್ರ ಸ್ವಲ್ಪ ಕೊಳೆ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಆರ್ಯನಿಗೆ ಮಾತ್ರ ಬಟ್ಟೆ ಚೇಂಜ್ ಮಾಡಿದೆ. ರೀಯನ್ಗೆ ಅಷ್ಟು ಏನು ಕೊಳೆ ಮಾಡ್ಕೊಂಡಿರಲಿಲ್ಲ ಅವಳು. ಬಂದ ತಕ್ಷಣ ಮಮ್ಮಿ ಏನು ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ರು. ಈ ರೀತಿ ಕಿಚನಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಆರ್ಯ ನೋಡ್ಬಿಟ್ಟು ವಾವ್ ಮಮ್ಮಿ ಸೂಪರಾಗಿದೆ, ಹೆಂಗೆ ಬಂತು ಈ ಕಡೆ ಎಲ್ಲ ಚೇಂಜ್ ಮಾಡಿಬಿಟ್ರಲ್ಲ ಅಂತ ಕೇಳ್ತಾ ಇದ್ದ. ಒಂದೊಂದು ಸರಿ ಇವ್ರು ಮಾತಾಡೋದು ದೊಡ್ಡವ್ರು ಮಾತಾಡೋಂಗೆ ಮಾತಾಡ್ತಾ ಇರ್ತಾರೆ ಇಬ್ಬರೂ. ನನಗೆ ನಗ್ದು ನಗ್ದು ಸಾಕಾಗ್ತಿತ್ತು. ಹ್ಞೂ ತೊಳೆದೆ, ಈಗ ಮಮ್ಮಿ ಎಲ್ಲ ಕ್ಲೀನ್ ಮಾಡಿ ಈ ಕಡೆ ಇಟ್ಟಿದ್ದೀನಿ, ಯಾವ ಯಾವ ರೀತಿ ಕಾಣಿಸ್ತಾ ಇದೆ ಹೇಳು ಅಂದರೆ ಓ ಸೂಪರ್ ಮಮ್ಮಿ ಅಂತ ಹೇಳ್ತಾ ಇದ್ದ. ಹಾಗೇನೆ ಬಟ್ಟೆ ಕೂಡ ಈಗ ಆ ಕೆಲಸ ಎಲ್ಲ ನೀವು ಮಾಡಿದ್ರಲ್ಲ, ನಾನು ಬಟ್ಟೆ ಎಲ್ಲ ಮಡ್ಚ್ಕೊಡ್ತೀನಿ ಅಂದ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಡ್ತಾವ್ರೆ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.